ಈ ಬಸ್ ಆಕ್ಸಿಡೆಂಟ್ ಮತ್ತು ಬೆಂಕಿ ಹೊತ್ಕೊಳ್ಳೋಕೆ ಅಂದ್ರೆ ಈ ದುರಂತಕ್ಕೆ ಕಾರಣ ಏನು ಅಂತ ನೋಡಿದಾಗ ಅತಿ ವೇಗವೇ ಕಾರಣವಾಯ್ತಾ ಅನ್ನೋ ಪ್ರಶ್ನೆ ಕೂಡ ಕಾಡ್ತಾ ಇದೆ. ಬಸ್ ಮೇಲಿನ ಪ್ರಕರಣಗಳು ಇದಕ್ಕೆ ಇಂಬು ಕೊಡ್ತಾ ಇದೆ. ಒಂದೆರಡು ಬಾರಿ ಅಲ್ಲ, ಸುಮಾರು 16 ಬಾರಿ ಟ್ರಾಫಿಕ್ ರೂಲ್ಸ್ ಬ್ರೇಕ್ ಆಗಿದೆಯಂತೆ. ಈ ಬಸ್ ನಂಬರ್ ಇದೆಯಲ್ಲ, ಈ ನಂಬರ್ ಪ್ಲೇಟ್ ನೋಡಿದಾಗ ರೂಲ್ಸ್ ಬ್ರೇಕ್ ಆಗಿರೋದು ಒಂದಲ್ಲ ಎರಡಲ್ಲ 16 ಬಾರಿ. ಹೈ ಸ್ಪೀಡ್ನಿಂದಲೇ ಹಾಗಾದ್ರೆ ಈ ಬೆಂಕಿ ದುರಂತ ನಡೀತಾ? ಹಲವು ಬಾರಿ ಅತಿ ವೇಗದಿಂದ ಚಲಾಯಿಸಿದ್ದಾರೆ ಅಂತ ಆ ಬಸ್ ನಂಬರ್ನ ಗಮನಿಸ್ತಾ ಇದ್ದೀರಿ. DD 01N 9490 ಅಂತ ರಿಜಿಸ್ಟ್ರೇಷನ್ ಇದು. ವೇಮುರಿ ಕಾವೇರಿ ಬಸ್, ಇದ್ರ ಮೇಲೆ ಸುಮಾರು 16 ಟ್ರಾಫಿಕ್ ರೂಲ್ಸ್ನ ಬ್ರೇಕ್ ಮಾಡಿದ್ದಾರೆ ಎನ್ನುವ ಕೇಸ್ಗಳು ದಾಖಲಾಗಿದೆ. 23,120 ರೂಪಾಯಿ ಫೈನ್ ಪೆಂಡಿಂಗ್ ಇತ್ತಂತೆ. VK travels no ಎಂಟ್ರಿಯಲ್ಲೂ ಕೂಡ ಸಂಚಾರ ಮಾಡ್ತಾ ಇತ್ತು, ಒನ್ ವೇಲೂ ನುಗ್ತಾ ಇದ್ರು ಅಂತೆಲ್ಲ ಕೇಳಿ ಬರ್ತಾ ಇದೆ. No entry, dangerous driving, over speed, wrong side parking, ಹಿಂಗೆ ಏನೇನು ಟ್ರಾಫಿಕ್ ರೂಲ್ಸ್ ಅಂತ ಇರುತ್ತೆ ಅದೆಲ್ಲವನ್ನ ಬ್ರೇಕ್ ಮಾಡಿದೆ ಈ ಬಸ್ಸು. 2024ರಿಂದಲೂ ಸಂಚಾರಿ ನಿಯಮವನ್ನ ಒಂದರಿಂದೆ ಒಂದು ಒಂದರಿಂದೆ ಒಂದು ಒಟ್ಟು 16 ಸಲ ಉಲ್ಲಂಘನೆ ಮಾಡಿದಾರಂತೆ. ಈಗ ಇವುಗಳನ್ನು ಲೆಕ್ಕ ಹಾಕಿ ಏನು ಮಾಡ್ತೀರಿ, ಜೀವಗಳು ಹೋಗಿದೆಯಲ್ಲ. ಈಗ ಬಸ್ನ ಬುಕ್ ಮಾಡುವಂಥವ್ರು ಈ ಬಸ್ ಎಷ್ಟೆಲ್ಲ ಆಕ್ಸಿಡೆಂಟ್ ಮಾಡಿದೆ, ಎಷ್ಟೆಲ್ಲ ಟ್ರಾಫಿಕ್ ರೂಲ್ಸ್ ಮಾಡಿದೆ ಅಂತ ಪಾಪ ಅವ್ರು ಎಲ್ಲಿ ನೋಡ್ತಾರೆ? ಅವರಿಗೆ ಎಲ್ಲ ಒಂದು ಜಾಗದಿಂದ ಇನ್ನೊಂದು ಜಾಗಕ್ಕೆ ಹೋಗಕ್ಕೆ ಬಸ್ ಬೇಕು. ಆಮೇಲೆ ವಿಪರೀತ ರಶ್ ಇರುತ್ತೆ ಈ ಟೈಮಲ್ಲಿ, ಸಿಗದೇ ಇಲ್ಲ ಬುಕ್ಕಿಂಗು. ಒಂದೆರಡು ದಿನ 3 ದಿನದ ಮುಂಚೆಯೇ ಬುಕ್ ಮಾಡ್ಕೋಬೇಕು. ಹಬ್ಬಕ್ಕೆ ಅಂತ ಊರಿಗೆ ಹೋಗಿರ್ತಾರೆ ಅವರೆಲ್ಲರೂ. ಜಾಗ ಸಿಕ್ಕಿದೆ, ಹತ್ತಿದ್ದಾರೆ, ಬಟ್ ಈಗ ಮಸಣಕ್ಕೆ ಹೋಗಿದ್ದಾರೆ. ಬಟ್ ಬಸ್ ಮೇಲೆ ವಿಪರೀತ ವಿಪರೀತ ಟ್ರಾಫಿಕ್ ರೂಲ್ಸ್ ಉಲ್ಲಂಘನೆ ಮಾಡಿರುವ ಕೇಸ್ಗಳಿದ್ದಾವಂತೆ. ಅದಾದ್ರೆ 23,000 ರೂಪಾಯಿ ಟ್ರಾಫಿಕ್ ಅಂದ್ರೆ ಫೈನ್ ಕಟ್ಟಬೇಕು ಇವ್ರುಗಳು. ಎಲ್ಲಿ ಕಟ್ತಾರೆ ಈಗ? ಬಸ್ಸೇ ಉಳ್ಕೊಂಡಿಲ್ಲ. ಬಸ್ ಹಿಂಗೆ, ಬಸ್ ಒಳಗಿರೋರು ಇನ್ನೊಂದು ರೀತಿ. ಬಟ್ ಇದು ನಿಜಕ್ಕೂ ಮೇಲ್ನೋಟಕ್ಕೆ ಡ್ರೈವರ್ನ ಒಂದು ಅಧ್ವಾನ, ಎಡವಟ್ಟು, ನಿರ್ಲಕ್ಷ್ಯ ಎದ್ದು ಕಾಣ್ತಾ ಇದೆ. ಆತ ಸೇಫಾಗಿ ಓಡೋಗಿದ್ದಾನೆ ಅನ್ನೋದ್ರ ಬಗ್ಗೆ ನಾವು ಪ್ರಸ್ತಾಪ ಅಥವಾ ಚರ್ಚೆ ಮಾಡ್ತಾ ಇಲ್ಲ. ಹಿಂಗೆ ಒಂದು ಡಿಕ್ಕಿ ಹೊಡಿತು, ಆಕ್ಸಿಡೆಂಟ್ ಆಯ್ತು ಅಂತ ಇದ್ದಂಗೆ, ಬೆಂಕಿ ಕಾಣಿಸ್ಕೊಳ್ತಾ ಇದೆ ಅಂತ ಇದ್ದಂಗೆ ಏನ್ ಮಾಡ್ಬೇಕು? ಫಸ್ಟ್ ಕೆಲಸ ಗಾಡಿ ಸೈಡಿಗೆ ಹಾಕ್ಬೇಕು, ಜೋರಾಗಿ ಎಲ್ರೂ ಕರೆದು ಎಬ್ರಿಸೋ ಕೆಲಸ ಮಾಡ್ಬೇಕು. ಎಲ್ರೂ ಗಾಢ ನಿದ್ರೆಲಿ ಇರ್ತಾರ್ರಿ, ಪೀಕ್ ಅವರ್ ಅವಾಗ ನಿದ್ರೆಗೆ. ಬೆಳಗಿನ ಜಾವ 2 ಗಂಟೆ 3 ಗಂಟೆ 4 ಗಂಟೆ ಇರುತ್ತಲ್ಲ, ಪೀಕ್ ಅವರ್ ಅದು. ಎಲ್ರೂ ನಿದ್ರೆಲಿರ್ತಾರೆ, ಗಾಢ ನಿದ್ರೆಲಿರ್ತಾರೆ, ಗೊತ್ತಾಗಿರಲ್ಲ. ಹಾಸಿಗೆ, ತಲೆದಿಂಬು, ಬೆಡ್ಶೀಟ್ ಎಲ್ಲವೂ ಇರುತ್ತೆ, ಹೊತ್ಕೊಂಡು ಮಲ್ಕೊಬಿಟ್ಟಿರ್ತಾರೆ. ಈತ ಅದನ್ನ ಎಬ್ರಿಸೋ ಕೆಲಸ ಮಾಡ್ಬೇಕಾ? ಬೆಂಕಿಗೆ ಅಂದ್ರೆ ನೀರ್ ಬಾಟ್ಲಲ್ಲಿ ನೀರ್ ಹಾಕೊಂಡು ಆರಿಸ್ಲಿಕ್ಕೆ ಹೋಗಿದ್ದಾನಲ್ಲ ಪುಣ್ಯಾತ್ಮ ಆ ಟೈಮಲ್ಲಿ. ಅನ್ಯಾಯವಾಗಿ ಅಷ್ಟು ಜನ ಸತ್ರು, 20 ಜನ ರೀ, 20 ಜನ ಮಕ್ಕಳು ಸೇರಿದಂತೆ. ಅಂಬೆಗಾಲಿಟ್ಟು ಆಗ್ತಾನೆ ನಡಿಯಕ್ ಕಲಿತಾ ಇದ್ದಂತಹ ಮಗು ಕೂಡ ಅದ್ರೊಳಗೆ ಬೆಂದು ಹೋಗ್ಬಿಟ್ಟಿದೆ. ಪಾಪ ಅದು ಹೆಂಗ ಕಿರ್ಚಿರ್ಬೇಡ ಆ ಕಾವಿಗೆ, ಬೆಂದು ಹೋಗ್ಬಿಟ್ಟಿರುತ್ತೆ. ಛೇ.
ఇద్దరు మనుషులు అవసరం లేదు మేడం, ఒక మనిషిని పెట్టేస్తాను.
ಮೋರ್ ಡೀಟೇಲ್ಸ್ ನನ್ನ ಕಲಿಗ್ ಉಲ್ಲಾಸ್ ನೀಡ್ತಾರೆ. ಉಲ್ಲಾಸ್, ನಿಜಕ್ಕೂ ಘನಘೋರ ದುರಂತ ಇದು. ಇದೀಗ ಆಕ್ಸಿಡೆಂಟ್ ಆದಂಥವರಲ್ಲಿ ಅಥವಾ ಸಾವನ್ನಪ್ಪಿರೋರಲ್ಲಿ ಎಷ್ಟು ಜನ ಯಾವ್ಯಾವ ಭಾಗದವರು ಅನ್ನೋದ್ರ ಬಗ್ಗೆ ಇನ್ಫಾರ್ಮೇಶನ್ ಗೊತ್ತಾಗ್ತಾ ಇದೆಯಾ? ಡೀಟೇಲ್ಸ್ ಏನಿದೆ? ಸದ್ಯಕ್ಕೆ ಕಾರ್ಯಾಚರಣೆ ಹೇಗೆ ನಡೀತಾ ಇದೆ ಅಲ್ಲಿ?
ಬೆಳಗಿನ ಜಾವ ಆಂಧ್ರದಿಂದ ಬೆಂಗಳೂರಿಗೆ ಬರ್ತಾ ಇದ್ದಂತಹ VK ಟ್ರಾವೆಲ್ಸ್ಗೆ ಸೇರಿರುವಂತಹ ಖಾಸಗಿ ಬಸ್ಸು ಬೆಂಕಿ ಹತ್ಕೊಂಡಿರುವಂಥದ್ದು. ಆ ಒಂದು ಘಟನೆಯಲ್ಲಿ ಸುಮಾರು 20 ಜನ ಸಜೀವ ದಹನ ಆಗಿದ್ದಾರೆ. ಅದರಲ್ಲೂ ಅತ್ಯಂತ ಬೇಸರದ ವಿಚಾರ ಏನು ಅಂತಂದ್ರೆ, ಆಂಧ್ರದ ಅಂದ್ರೆ ಬೆಂಗಳೂರಿನಲ್ಲಿ ನೆಲೆಸಿದ್ದಂತಹ ಕುಟುಂಬ, ಒಂದೇ ಕುಟುಂಬದ ನಾಲ್ವರು ಸಜೀವ ದಹನ ಆಗಿರುವಂಥದ್ದು. ಅದರಲ್ಲೂ ಪ್ರಮುಖವಾಗಿ ಸದ್ಯಕ್ಕೆ ಸಿಗ್ತಾ ಇರುವಂತಹ ಮಾಹಿತಿ ಪ್ರಕಾರ 11 ಜನ ಅಂದ್ರೆ 20 ಜನ ಸಜೀವ ದಹನ ಆಗಿದ್ದಾರೆ. ಅದರಲ್ಲಿ 11 ಜನರ ಗುರುತು ಪತ್ತೆ ಆಗಿದೆ ಅನ್ನುವಂಥ ಒಂದು ಮಾಹಿತಿ ಆಂಧ್ರ ಮೂಲದ ಪೊಲೀಸ್ಗಳಿಂದ ಸಿಗ್ತಾ ಇರುವಂಥದ್ದು. ಅವರೆಲ್ಲರನ್ನೂ ಕೂಡ ಈಗ ಸರ್ಕಾರಿ ಆಸ್ಪತ್ರೆಯಲ್ಲಿ ಅವರ ಶವಗಳನ್ನ ಇಡಲಾಗಿದೆ. ಅದು ಒಂದು ಭಾಗ. ಆದ್ರೆ ಮತ್ತೊಂದು ಭಾಗದಲ್ಲಿ ಈ ಒಂದು ಘಟನೆಗೆ ಎದುರುಗಡೆ ಬಂದಂತಹ ಬೈಕ್ ಡಿಕ್ಕಿ ಆಗಿದೆ. ಬೈಕ್ ಡಿಕ್ಕಿ ಆಗಿದ್ದಕ್ಕೇನೆ ಈ ಒಂದು ಘಟನೆ ಆಗಿದೆ ಅನ್ನುವಂಥದ್ದು ಗೊತ್ತಾಗ್ತದೆ. ಅದ್ರ ಜೊತೆ ಜೊತೆಗೇನೆ ಚಾಲಕನ ನಿರ್ಲಕ್ಷ್ಯನೂ ಕೂಡ ಈ ಒಂದು ಘಟನೆಗೆ ಕಾರಣ ಆಯ್ತಾ ಅನ್ನುವಂಥ ಒಂದು ಪ್ರಶ್ನೆ ಇದೀಗ ಮೂಡ್ತಾ ಇದೆ. ಯಾಕೆಂತಂದ್ರೆ ಗ್ಯಾರಂಟಿ ನ್ಯೂಸ್ಗೆ ಸಿಕ್ಕಿರುವಂತಹ ಬಸ್ನ ಒಂದಷ್ಟು ಮಾಹಿತಿಯನ್ನು ನಾನು ಹೇಳ್ತಾ ಹೋಗ್ತೀನಿ. ಇದು ಯಾವ ಯಾವ ಮಾದರಿಯಲ್ಲಿ ಬಸ್ಸು ವೈಲೇಷನ್, ಟ್ರಾಫಿಕ್ ರೂಲ್ಸ್ ಅನ್ನ ವೈಲೇಷನ್ ಮಾಡಿದೆ ಅನ್ನುವಂಥದ್ದನ್ನ ನಿಮಗೆ ತೋರಿಸ್ತಾ ಹೋಗ್ತೀನಿ. ಇಲ್ಲಿ ಸುಮಾರು 16 ವೈಲೇಷನ್ಸ್ ಅನ್ನ ಇಲ್ಲಿ ಈ ಬಸ್ಸು ಮಾಡಿರುವಂಥದ್ದು. ಅಂದ್ರೆ ಈ ಒಂದು 16 ವೈಲೇಷನ್ಸ್ ಇಂದ 23,120 ರೂಪಾಯಿ ಸಂಚಾರಿ ನಿಯಮಕ್ಕೆ ಸಂಬಂಧಪಟ್ಟಂತೆ ದಂಡವನ್ನ ಕಟ್ಟಬೇಕು ಅನ್ನುವಂಥದ್ದು ನೋಟಿಸ್ನಲ್ಲಿ ಉಲ್ಲೇಖವನ್ನ ಮಾಡಲಾಗಿದೆ. ಆದರೆ ಇದರಲ್ಲಿ 16 ರೂಲ್ಸ್ ವೈಲೇಷನ್ನಲ್ಲಿ ಅತಿ ಹೆಚ್ಚು ರೂಲ್ಸ್ ಅನ್ನ ವೈಲೇಷನ್ ಮಾಡಿರುವಂಥದ್ದು ಡೇಂಜರಸ್ ಡ್ರೈವಿಂಗ್ ಅಂತೇಳಿ. ಅಂದ್ರೆ ಅತಿ ವೇಗದ ಚಾಲನೆ ಮಾಡಿರೋದ್ರಿಂದನೇ ನಮಗೆ ಕೇಸನ್ನು ಹಾಕ್ತಾ ಇದ್ದೀವಿ ಅಂತ ಹೇಳಿ ಮೆನ್ಷನ್ ಅನ್ನ ಮಾಡಲಾಗಿದೆ. ಅಂದ್ರೆ ನಿನ್ನೆ ಇವತ್ತು ಬೆಳಗಿನ ಜಾವ ನಡೆದಂತಹ ದುರಂತ ಏನಿದೆ, ಈ ಒಂದು ದುರಂತಕ್ಕೆ ಬಸ್ ಚಾಲಕನ ಅತಿವೇಗದ ಚಾಲನೆನೇ ಕಾರಣ ಅನ್ನುವಂತಹ ಒಂದು ಅನುಮಾನ ಮೂಡ್ತಾ ಇದೆ, ಒಂದು ಆತಂಕನೂ ಕೂಡ ಮೂಡ್ತಾ ಇದೆ. ಯಾಕೆಂತಂದ್ರೆ ಈ ಘಟನೆ ನಡೆದಂತ ಅಂದ್ರೆ ಬೆಳಗಿನ ಜಾವ ಆಗಿರುವಂಥದ್ದು, ನಿದ್ದೆ ಮಂಪ್ನಲ್ಲಿ ಡ್ರೈವರ್ ಇರ್ತಾರೆ, ಸಾಮಾನ್ಯವಾಗಿ ಇದ್ದೇ ಇರ್ತಾರೆ. ಬಸ್ ಬಂದು ಗುದ್ದುತ್ತೆ, ಅಲ್ಲ ಇದು ಬೈಕ್ ಬಂದು ಗುದ್ದುತ್ತೆ. ಬೈಕ್ ಬಂದು ಗುತ್ತ ತಕ್ಷಣ ಬಸ್ಸನ್ನ ನಿಲ್ಲಿಸ್ಬೇಕಾಗತ್ತೆ. ನಿಲ್ಲಿಸ್ಬಿಟ್ಟು ಇದ್ದಂತಹ ಪ್ಯಾಸೆಂಜರ್ಸನ್ನ ಇಳಿಸುವಂಥ ಕೆಲಸವನ್ನ ಮಾಡಬೇಕಾಗತ್ತೆ. ಆದರೆ ಹಾಗೆ ಮಾಡಿರೋದಿಲ್ಲ ಚಾಲಕ. ಬಸ್ ಯಾವಾಗ ಬೈಕ್ ಬಂದು ಗುದ್ದುತ್ತೆ, ಸುಮಾರು 400 ಮೀಟ್ರು ಬೈಕನ್ನು ತಳ್ಕೊಂಡು ಹೋಗ್ತಾನೆ. ಅದಾದ ನಂತರ ಬಸ್ಸನ್ನು ಸೈಡಿಗೆ ನಿಲ್ಲಿಸಿ ಪ್ರಯಾಣಿಕರನ್ನ ಎಬ್ಬಿಸುವಂಥ ಕೆಲಸ ಮಾಡಬೇಕಾಗುತ್ತೆ. ಅದ್ರದ್ದು ಯಾವುದನ್ನು ಕೂಡ ಮಾಡೋದಿಲ್ಲ ಚಾಲಕ. ಏಕಾಏಕಿ ಇಳಿದು ಬಿಟ್ಟು ಡ್ರೈವರು ಮತ್ತು ಕಂಡಕ್ಟರ್ ಇಬ್ಬರು ಇಳಿದು ಆಚೆ ಅಂದರೆ ಬಸ್ಸಿಂದ ದೂರ ಹೋಗುವಂಥ ಕೆಲಸವನ್ನ ಮಾಡ್ತಾರೆ. ಆದರೆ ಎಲ್ಲೋ ಒಂದು ಕಡೆ ಚಾಲಕನ ನಿರ್ಲಕ್ಷ್ಯನೇ ಈ ಒಂದು ಘಟನೆಗೆ ಕಾರಣ ಅನ್ನುವಂತಹ ಒಂದು ಮಾತುಗಳು ಕೂಡ ಕೇಳಿ ಬರ್ತಾ ಇದೆ. ಸದ್ಯಕ್ಕೆ ಸಿಗ್ತಾ ಇರುವಂಥ ಮಾಹಿತಿ ಪ್ರಕಾರ ಬಸ್ ಚಾಲಕನನ್ನ ಈಗಾಗಲೇ ಪೊಲೀಸ್ ವಶಕ್ಕೆ ಪಡೆದು ಘಟನೆಗೆ ಸಂಬಂಧಪಟ್ಟಂತೆ ಮಾಹಿತಿಯನ್ನು ಕೂಡ ಕಲೆ ಹಾಕ್ತಿದ್ದಾರೆ ಅನ್ನುವಂಥದ್ದು ಗೊತ್ತಾಗ್ತಾ ಇದೆ. ವಿದ್ಯಾ.